ಆತ್ಮೀಯ ಸ್ನೇಹಿತರೆ, ಇವತ್ತು ಒಂದು ರುಚಿಕರವಾದ ಮತ್ತು ಆರೋಗ್ಯಕರವಾದಂತಹ ಒಂದು ಬಾತ್ ಮಾಡೋದನ್ನು ತಿಳ್ಕೊಳ್ಳೋಣ. ಏನಪ್ಪ ಅದು ಅಂದರೆ menthya bath. ತುಂಬಾ ರುಚಿಕರವಾಗಿರುತ್ತೆ. ಇದಕ್ಕೆ ಮೊದಲು ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನು ಬಿಡಿಸಿ ತೊಳೆದಿಟ್ಕೊಂಡಿರಬೇಕು. ಮತ್ತು 1.5 ಗ್ಲಾಸಷ್ಟು ನಾನು ಅಕ್ಕಿ ತೊಗೊಳ್ತಾ ಇದ್ದೀನಿ. ಸೊ ಅದನ್ನು ತೊಳೆದುಬಿಟ್ಟು ನೆನೆಸಿಟ್ಕೋಬೇಕು. ಮತ್ತು ಇಷ್ಟು ಮೆಜರ್ಮೆಂಟ್ಗೆ ಒಂದು ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆ ಅಷ್ಟು ತೆಂಗಿನಕಾಯಿ ಹೆಚ್ಚಿಟ್ಕೋಬೇಕು, ಅಥವಾ ತುರಿದು ಬೇಕಾದರೂ ಹಾಕ್ಕೋಬೋದು. ಈಗ ಒಂದು ಬಾಣಲೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮತ್ತು ಅದಕ್ಕೆ 2 ಮೀಡಿಯಮ್ ಸೈಜು ಈರುಳ್ಳಿ ಇರುತ್ತಲ್ಲ, ಅದನ್ನು ಉದ್ದುದ್ದಾಗಿ ಹೆಚ್ಚಿಕೊಂಡು ಅದನ್ನು ಹಾಕ್ಕೋಬೇಕು. ಇಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿದ್ರೆ ಸರಿ ಹೋಗುತ್ತೆ. ಮತ್ತು ಇದಕ್ಕೆ 1 ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಂಡು ಅದನ್ನು ಕೂಡ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕು. ಇದರ ಜೊತೆಗೆ ಈಗ ಚಿಕ್ಕ ಚಿಕ್ಕದಾಗಿರುವಂಥ 4 ಪೀಸು ಚಕ್ಕೆ, 4 ಲವಂಗ, ಮತ್ತು ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ 3 ಸ್ಪೂನಷ್ಟು ಧನಿಯಾ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಮತ್ತು ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಹೇಗಿರುತ್ತೋ ಆ ರೀತಿ ಹಾಕಿ. ಇಲ್ಲಿ ನಾನು ಒಂದು 6 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಇದು ಖಾರ ಕಡಿಮೆ ಇದೆ. ಆಮೇಲೆ 10 ಎಸಳು ಬೆಳ್ಳುಳ್ಳಿ, ಮತ್ತು 1 ಇಂಚು ಅಥವಾ 3/4 ಇಂಚಷ್ಟು ಶುಂಠಿ, ಒಂದು 10ರಿಂದ 15 ಕಾಳಷ್ಟು ಕಾಳು ಮೆಣಸು ಇರುತ್ತಲ್ಲ ಅದು, ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಅದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಈ ರೀತಿ ಈಗ ಮಸಾಲೆ ರುಬ್ಬೋದಕ್ಕೆ ಈ ಒಂದು ಮಿಶ್ರಣ ತಯಾರಾಗಿದೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಆ ತೆಂಗಿನಕಾಯಿ ಇಟ್ಟಿದ್ನಲ್ಲ ಅದು, ಮತ್ತು ನಾವು ಹುರ್ಕೊಂಡಿದ್ವಲ್ಲ ಮಸಾಲೆ ಐಟಮ್ ಇರ್ತಲ್ಲ ಅದನ್ನು ಇದರಲ್ಲಿ ಹಾಕ್ಕೋಬೇಕು. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ರುಬ್ಬಿ, ಹಾಗೆ ರುಬ್ಬಾರ್ದು. ಇದಕ್ಕೆ ಈಗ ಒಂದು ಅರ್ಧ ಸ್ಪೂನಷ್ಟು ಅರಶಿನವನ್ನು ಹಾಕ್ಕೊಳ್ಬೇಕು. ಮತ್ತು ರುಬ್ಕೊಂಡು ಈ ಮಸಾಲೆಯನ್ನು ತಯಾರು ಮಾಡಿ ಇಟ್ಕೋಬೇಕು. ಈಗ ಒಂದು ಪ್ಯಾನ್ ಇಟ್ಬಿಟ್ಟು ಅದರಲ್ಲಿ 2 ಸ್ಪೂನು ತುಪ್ಪ ಹಾಕಬೇಕು. ಮತ್ತು ಸ್ವಲ್ಪ ಎಣ್ಣೆ. ನಾನು ಯಾವುದೇ ಬಾತ್ ಮಾಡಿದ್ರು ಕೂಡ ತುಪ್ಪ ಮತ್ತು ಎಣ್ಣೆ ಎರಡೂ ಅರ್ಧ ಅರ್ಧ ಹಾಕ್ತೀನಿ. ಆಗ ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಪ್ಪ ಒಳ್ಳೆಯದಲ್ವಾ. ಹಾಕಿ ನಂತರ ತೊಳೆದು ಇಟ್ಕೊಂಡಿರ್ತೀವಲ್ವ ಸೊಪ್ಪು, ಅದನ್ನು ಹಾಕಬೇಕು. ಕಟ್ ಮಾಡುವಂಥ ಒಂದು ಅವಶ್ಯಕತೆ ಏನೂ ಇಲ್ಲ, ಹಾಗೆ ಹಾಕಿದ್ರೆ ಆಯಿತು. ಸೊ ಈಗ ಇದನ್ನು ಬಾಡಿಸ್ಬೇಕು ಚೆನ್ನಾಗಿ, ಎಣ್ಣೆಯಲ್ಲೇ ಅದನ್ನು ಹುರಿಬೇಕು.
ಈಗ ನೋಡಿ, ಲೈಟ್ ಗ್ರೀನ್ ಕಲರ್ ಇದೆಯಲ್ಲ, ಅದು ಡಾರ್ಕ್ ಗ್ರೀನ್ ಆಗುತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಅದು ಎಲ್ಲಿವರೆಗೂ ಫ್ರೈ ಮಾಡಬೇಕು ಅಂದರೆ ನೋಡಿ, ಎಣ್ಣೆ ಬಿಡುತ್ತೆ ಸ್ವಲ್ಪ, ಅದರಲ್ಲಿರುವಂಥ ಸೊಪ್ಪಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊರಟೋಗಿ ಎಣ್ಣೆ ಬಿಡೋಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಅದನ್ನು ಹುರಿಬೇಕು. ಈಗ ಅದಕ್ಕೆ ಅವರೆಕಾಳು ಇದೆಯಲ್ಲ, ಅದು ಇತ್ತು ಮನೆಯಲ್ಲಿ, ಸೊ ಅದು ಹಾಕ್ತಾ ಇದ್ದೀನಿ. ಆ ಸೀಸನಲ್ಲಿ ನಿಮಗೆ ಯಾವ ಕಾಳು ಸಿಗುತ್ತೋ ಅದನ್ನು ನೀವು ಹಾಕ್ಕೊಂಡು ಈ ರೈಸ್ ಮಾಡ್ಕೋಬೋದು. ಅಥವಾ ಯಾವುದೂ ಕಾಳಿಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಕೋಬೋದು, ಬರೀ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಅದು ಸ್ವಲ್ಪ ಬಾಡಿಸಿದ ಮೇಲೆ ಈಗ ಟೊಮೆಟೊ ಹಾಕ್ಬಿಟ್ಟು ಆ ಟೊಮೊಟೊ ಕೂಡ ಸ್ವಲ್ಪ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿದ್ರೆ ಸಾಕು. ನೋಡಿ, ಇಷ್ಟು ಬಾಡಿಸ್ಕೊಂಡ್ಮೇಲೆ ಈಗ ರುಬ್ಬಿದಂಥ ಮಸಾಲೆಯನ್ನು ಅದಕ್ಕೆ ಸೇರಿಸ್ಬೇಕು. ಈಗ ಆ ಮಸಾಲೆಯನ್ನು ಕೂಡ ಸ್ವಲ್ಪ ಹುರ್ಕೊಳ್ಬೇಕು. ಆಲ್ರೆಡಿ ನಾವು ಆಗಲೇ ಹುರ್ಕೊಂಡಿದ್ದೀವಿ ಮಸಾಲೆಯನ್ನು. ಸೊ ಇದರಲ್ಲಿ ಸ್ವಲ್ಪ ಹುರಿದಾಗ ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ. ಅದಕ್ಕೋಸ್ಕರ ಆ ತೇವಾಂಶ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಅಲ್ಲಿವರೆಗೂ ಅದನ್ನು ಹುರಿದ್ರೆ ಸಾಕು. ಈಗ ಇದಕ್ಕೆ ತೊಳೆದು ಇಟ್ಕೊಂಡಿದ್ವಲ್ವ ಅಕ್ಕಿ, ಅದನ್ನು ಸೇರಿಸ್ಕೊಳ್ಬೇಕು. ಈ ರೀತಿ ಅಕ್ಕಿಯನ್ನೆಲ್ಲ ಅದಕ್ಕೆ ಹಾಕಿದ್ಮೇಲೆ ಆ ಅಕ್ಕಿ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು ಅಕ್ಕಿ ಜೊತೆ ಆ ಮಸಾಲೆ. ಈಗ ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ ನೀರು, ಅದನ್ನೇ ಹಾಕ್ತಾ ಇದ್ದೀನಿ. ಬೇಗ ಆಗುತ್ತೆ ಅಂತನ್ಬಿಟ್ಟು ತಣ್ಣೀರು ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇದಕ್ಕೆ ಒಂದು ಅಳತೆಗೆ 2ರಷ್ಟು ಹಾಕಿದ್ದೀನಿ ಮತ್ತು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನೀರು. ಯಾಕಂದರೆ ನಮಗೆ ಇದು ಸ್ವಲ್ಪ ಮೆತ್ತಗಿದ್ರೆ ಇಷ್ಟ ಆಗುತ್ತೆ menthya bath. ಯಾವಾಗಲೂ ಮೆತ್ತಗಿದ್ರೆ ಸ್ವಲ್ಪ ಟೇಸ್ಟ್ ಕೊಡುತ್ತದು, ತುಂಬ ಉದುರುದ್ರಾಗಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ, ಆಮೇಲೆ ಸ್ವಲ್ಪ ಮೊಸರು, ಒಂದು 2-3 ಸ್ಪೂನಷ್ಟು ಮೊಸರನ್ನು ಹಾಕಬೇಕು. ಹಾಕಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ನಿಜವಾಗ್ಲೂ ಈ ರೈಸ್ ಮಾಡಿ ನೋಡಿ ನೀವು, ಇನ್ನೂ ಬೇಕು ಬೇಕು ಅಂತ ಮಾಡ್ಕೊಂಡು ತಿಂತೀರಾ, ಅಷ್ಟು ಟೇಸ್ಟಾಗಿರತ್ತೆ. ಈಗ ಇದರ ಲಿಡ್ ಸುಮ್ಮನೆ ಅದ್ರ ಮೇಲೆ ಮುಚ್ಚಿರೋಣ, ಯಾಕಂದರೆ ಇದು ಕುದಿ ಬರಬೇಕು. ನೋಡಿ, ಈಗ ಕುದೀತಾ ಇದೆ. ಈ ಥರ ಕುದಿ ಬಂದಾಗ ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಬೇಕಾದರೆ ಹಾಕಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. 3 ವಿಷಿಲ್ ಬಂದರೆ ಸಾಕು. ಸೊ ಈಗ ಕುಕ್ಕರ್ 3 ವಿಷಿಲ್ ಬಂದು ತಣ್ಣಗಾಗಿದೆ. ನೋಡಿ, menthya bath ಈಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಈಗ ನಿಧಾನವಾಗಿ, ತುಂಬ ಜಲ್ದಿ ಜಲ್ದಿ ಆಡಿಸ್ಬಾರ್ದು, ಅನ್ನ ಎಲ್ಲ ಒಡೆದೋಗುತ್ತೆ. ಸೊ ಇದನ್ನು ಈಗ ನೀಟಾಗಿ ಅದನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ತಯಾರಾಗುತ್ತೆ. ಈಗ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನಾವು ಸರ್ವ್ ಮಾಡ್ಬೋದು. ಇದರ ಜೊತೆ ಒಳ್ಳೆ ಕಾಂಬಿನೇಷನ್ ಏನಪ್ಪ ಅಂತಂದರೆ ರಾಯ್ತ. ಈರುಳ್ಳಿ, ಸೌತೆಕಾಯಿ ಮತ್ತು ಮೊಸರು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಾಡ್ತೀವಲ್ವ ರಾಯ್ತ, ಅದು ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ನು. ಒಂದ್ಸರಿ ನೀವೆಲ್ಲ ಟ್ರೈ ಮಾಡಿ ನೋಡಿ.
ಧನ್ಯವಾದಗಳು.